Life is short and the world is wide. Travel when you can. ಸ್ನೇಹಿತರೆ, ಕನ್ನಡದಲ್ಲಿ ಒಂದು ಗಾದೆ ಇದೆ, ದೇಶ ಸುತ್ತು ಕೋಶ ಓದು. ನಾವು ಪ್ರವಾಸ ಅಂತ ಹೋದಾಗ ನಾವು ಏನನ್ನ ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ತೀವಿ, ಯಾವುದ್ರ ಬಗ್ಗೆ ನಾವು ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ತೀವಿ ಅಂದ್ರೆ ಸುರಕ್ಷತೆಯ ಬಗ್ಗೆ. ಯಾಕೆಂದ್ರೆ ನಾವು ಹೋಗುವಂತಹ ಸ್ಥಳಗಳಲ್ಲಿ ನಮ್ಗೆ ಸುರಕ್ಷತೆ ಇರಬೇಕು, ಜೊತೆಗೆ ನಾವು ಕೈಗೊಳ್ಳುವಂತಹ ಪ್ರವಾಸದ ಬಗ್ಗೆ ಒಬ್ಬ ಉತ್ತಮ ಗೈಡ್ ಕೂಡ. ಸ್ನೇಹಿತರೆ, ಇಲ್ಲೊಂದು 5 ಸ್ಟಾರ್ ರೇಟಿಂಗ್ ಇರುವಂತಹ ಒಂದು ಟ್ರಾವೆಲ್ ಏಜೆನ್ಸಿಯನ್ನ ನಿಮ್ಗೋಸ್ಕರ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಯಾವುದು ಆ 5 ಸ್ಟಾರ್ ಟ್ರಾವೆಲ್ ಏಜೆನ್ಸಿ ಅಥವಾ ಸ್ಟಾರ್ ರೇಟಿಂಗ್ಸ್ ಇರುವಂತಹ ಈ ಟ್ರಾವೆಲ್ ಏಜೆನ್ಸಿ ಏನಿದೆ, ಇದು ತುಂಬಾನೇ ಬೆಸ್ಟ್ ಆದಂತಹ ಒಂದು ಟ್ರಾವೆಲ್ ಪ್ಯಾಕೇಜಸ್ ಅನ್ನ ಕೂಡ ಕೊಡ್ತಾ ಇದೆ. ಆ ಟ್ರಾವೆಲ್ ಪ್ಯಾಕೇಜಸ್ ಏನು, ಹಾಗೇನೆ ಈ ಟ್ರಾವೆಲ್ ಏಜೆನ್ಸಿ ಅವರು ನಮ್ಗೆ ಯಾವ ರೀತಿಯಾಗಿ ಉತ್ತಮವಾದಂತಹ ಗೈಡ್ ಅನ್ನ ಕೊಡ್ತಾ ಇದ್ದಾರೆ, ಯಾವ ರೀತಿಯಾದಂತಹ ಒಂದು ಹೋಟೆಲ್ ವ್ಯವಸ್ಥೆಯನ್ನ ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯಾಗಿ ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ಊಟವನ್ನ ನಮ್ಗೆ ಪ್ರೊವೈಡ್ ಮಾಡ್ತಾರೆ, ಇದೆಲ್ಲವನ್ನು ಕೂಡ ನಾನು ಇವತ್ತಿನ ದಿನ ನಾನು ಡೀಟೇಲ್ ಆಗಿ ತಿಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಿ ಸಿಟಿ ಡೆಸ್ಟಿನೇಷನ್ ಏಜೆನ್ಸಿ ಇದೆ ಅಲ್ವಾ, ಇದು ಎಲ್ಲಿ ಇರುವಂತಹದ್ದು, ಹಾಗೇನೆ ಇವರ ಒಂದು ಪ್ಯಾಕೇಜಸ್ ತುಂಬಾನೇ ಬೆಸ್ಟ್ ಕಂಫರ್ಟಬಲ್ ಪ್ರೈಸಸ್ ಅಲ್ಲಿ ಇವರು ಕೂಡ ಆ ಒಂದು ಟ್ರಾವೆಲ್ ಪ್ಯಾಕೇಜಸ್ ಅನ್ನ ಕೊಡ್ತಾ ಇದ್ದಾರೆ. ತುಂಬಾನೇ ಅದ್ಭುತವಾದಂತಹ ಆಫರ್ ಒಂದು ಪ್ರೈಸಸ್ ಕೂಡ ನಾನು ಅಂದ್ರೆ ಈ ಒಂದು C City destination travel agencies ಅವರು ಏನಿದ್ದಾರೆ, ಇವರ ಪ್ಯಾಕೇಜಸ್ ಏನು short and the world is wide, travel while you can. ಸ್ನೇಹಿತರೆ, ಇಲ್ಲೊಂದು 5 ಸ್ಟಾರ್ ರೇಟಿಂಗ್ಸ್ ಇರುವಂತಹ ಒಂದು ಟ್ರಾವೆಲ್ ಏಜೆನ್ಸಿಯನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂತೀರಾ? C city destination. ತುಂಬಾನೇ ಅದ್ಭುತವಾದಂತಹ ಪ್ಯಾಕೇಜಸ್ ಅನ್ನ ಕೊಡ್ತಾ ಇದ್ದಾರೆ ಈ ಟ್ರಾವೆಲ್ ಏಜೆನ್ಸಿ ಅವರು. ಹಾಗಾದ್ರೆ ಯಾವೆಲ್ಲ ಪ್ಯಾಕೇಜಸ್ ಇದೆ? C City destination private limited ಅವರು ಯಾವ ರೀತಿಯಾಗಿ ಗ್ರಾಹಕರಿಗೆ ಉತ್ತಮವಾದಂತಹ ಒಂದು ಟ್ರಾವೆಲ್ ಪ್ಯಾಕೇಜಸ್ ಅನ್ನ ಕೊಡ್ತಾ ಇದ್ದಾರೆ, ಆ ಸಾಮಾನ್ಯ ಜನರು ಕೂಡ ಟ್ರಾವೆಲ್ ಮಾಡೋದಕ್ಕೆ ಅನುಕೂಲ ಆಗುವಂತಹ ರೇಟಿಂಗ್ಸ್ ಅಲ್ಲಿ ಅಥವಾ ಒಂದು ಪ್ಯಾಕೇಜಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಯಾವೆಲ್ಲ ಒಂದು ಪ್ಯಾಕೇಜಸ್ ಅನ್ನ ಇವರು ಪ್ರೊವೈಡ್ ಮಾಡ್ತಾ ಇದ್ದಾರೆ? ಇದು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಟ್ರಾವೆಲ್ ಏಜೆನ್ಸಿಯನ್ನ ನಡೆಸ್ತಾ ಇದೆ. ಬರೀ ಭಾರತದಲ್ಲಷ್ಟೇ ಅಲ್ಲ, ವಿದೇಶಗಳಲ್ಲೂ ಕೂಡ ಇವ್ರದ್ದು ಬ್ರಾಂಚಸ್ ಇದೆ. C City destination travel packages ಅಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಳುವಂತಹ ಜಾಗಗಳು ಕೂಡ ನಮ್ಮ ವಯಸ್ಸಿಗೆ ಅನುಗುಣವಾಗಿರ್ತವೆ, ನಮ್ಮ ಟೇಸ್ಟ್ಗೆ ಅನುಗುಣವಾಗಿ ಇರ್ತವೆ. ಹಾಗಾದ್ರೆ ಯಾವ ರೀತಿಯಾಗಿ ಈ ಒಂದು ಟ್ರಾವೆಲ್ ಏಜೆನ್ಸಿ ನಮ್ಗೆ ಪ್ಯಾಕೇಜಸ್ ಅನ್ನ ಕೊಡ್ತಾ ಇದೆ? ನಾವೇನಾದ್ರೂ ಸಿಂಗಾಪುರ್ ಹೋದ್ರೆ ನಾವು ಅಲ್ಲಿ ಏನನ್ನ ನೋಡ್ಬೋದು, ಅಲ್ಲಿನ ರಿಚ್ನೆಸ್ ಇರ್ಬೋದು, ಅಥವಾ ಹಾಗಾದ್ರೆ ಈ ಸಿ ಸಿಟಿ ಡೆಸ್ಟಿನೇಷನ್ ಪ್ಯಾಕೇಜಸ್ ಅಲ್ಲಿ ನಾವು ಯಾವೆಲ್ಲ ಸ್ಥಳಗಳಿಗೆ ಭೇಟಿಯನ್ನ ಕೊಡಬಹುದು, ನಮ್ಮ ಟೇಸ್ಟ್ಗೆ ಅನುಗುಣವಾಗಿ, ನಮ್ಮ ಇಷ್ಟದ ಸ್ಥಳಗಳಿಗೆ ಅನುಗುಣವಾಗಿ ನಮ್ಮ ಟ್ರಾವೆಲ್ ಪ್ಯಾಕೇಜಸ್ ಅನ್ನ ಕೊಡ್ತಾ ಇದ್ದಾರಲ್ವಾ, ಇದನ್ನ ನಾವು ಆಯ್ಕೆ ಮಾಡ್ಕೋಬೇಕಾದ್ರೆ ನಮ್ಮ ಅಭಿರುಚಿಗೆ ಅನುಗುಣವಾಗಿ ಕೂಡ ನಾವು ಆಯ್ಕೆ ಮಾಡ್ಕೋಬಹುದು. ಉದಾಹರಣೆಗೆ ನಾವೇನಾದ್ರೂ ಸಿಂಗಾಪುರ್ಗೆ ಹೋಗ್ಬೇಕು ಅಂದ್ರೆ ಅಲ್ಲಿರ್ತಕ್ಕಂತಹ ರಿಚ್ನೆಸ್ ಇರ್ಬೋದು, ಅಥವಾ ಆ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇರ್ಬೋದು, ಅಲ್ಲಿನ ಸಿಟಿ ಯಾವ ರೀತಿಯಾಗಿ ತುಂಬಾ ವಾಸ್ಟ್ ಆಗಿ ಡೆವಲಪ್ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೇಕು ಅಂದ್ರೆ ಸಿಂಗಾಪುರ್ಗೆ ನಾವು ಹೋಗ್ಲೇಬೇಕು. ಅದಷ್ಟೇ ಅಲ್ಲ ಸ್ನೇಹಿತರೆ, ಮಲೇಷ್ಯಾ ಕೂಡ ಇದೇ ರೀತಿಯಾಗಿ ಪ್ರಸಿದ್ಧವಾದಂತಹ ಒಂದು ಜಾಗ. ಈ ಎರಡು ಪ್ಲೇಸಸ್ ಅನ್ನು ಕೂಡ ನಾವು ನಮ್ಮ ಪ್ಯಾಕೇಜಸ್ ಅಲ್ಲಿ ಆಯ್ಕೆ ಮಾಡ್ಕೋಬಹುದು. ಇನ್ನು ನಾವು ತುಂಬಾ ಚೆನ್ನಾಗಿ ಸ್ನೋ ಇರೋ ಜಾಗ ನೋಡ್ಬೇಕು ಅಥವಾ ತುಂಬಾ ಚೆನ್ನಾಗಿ ನೇಚರ್ ಇರುವಂತಹ ಜಾಗ ನೋಡ್ಬೇಕು ಅಂದ್ರೆ ಲೇ ಲಡಾಖ್ ಹಾಗೇನೆ ಕಾಶ್ಮೀರ್ಗೆ ಹೋದ್ರೆ ಅಂತೂ ತುಂಬಾನೇ ಉತ್ತಮವಾದಂತಹ ಅನುಭವಗಳನ್ನ ನಮ್ಮ ಜೊತೆ ಕ್ಯಾರಿ ಮಾಡ್ತೀವಿ. ಹಾಗೇನೆ ದ್ವೀಪ ಪ್ರದೇಶವನ್ನ ನೋಡ್ಬೇಕು ಅಂದ್ರೆ ಅಂಡಮಾನ್ ಅನ್ನ ನಾವು ಪ್ಯಾಕೇಜಸ್ ಅಲ್ಲಿ ಆಯ್ಕೆ ಮಾಡ್ಕೋಬಹುದು. ಈ ಸಿ ಸಿಟಿ ಡೆಸ್ಟಿನೇಷನ್ ಅವರು ಅಲ್ಲಿನ ಹೋಟೆಲ್ ಇರ್ಬೋದು ಅಥವಾ ಊಟದ ವ್ಯವಸ್ಥೆ ಇರ್ಬೋದು, ಗೈಡ್ ಇರ್ಬೋದು, ಈ ತರದ ಎಲ್ಲ ಅನುಕೂಲಗಳನ್ನು ಕೂಡ ಟೈಮ್ ಟು ಟೈಮ್ ಕರೆಕ್ಟ್ ಆಗಿ ನಮ್ಗೆ ಪ್ರೊವೈಡ್ ಮಾಡ್ತಾರೆ. ತುಂಬಾನೇ ಚೆನ್ನಾಗಿದೆ. ಅವರ ಒಂದು ರಿವ್ಯೂ ಅನ್ನ ಕೂಡ ನೀವು ಮುಂದೆ ನೋಡಬಹುದು. ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ಮಾತ್ರ ನಿಮ್ಗೆ C City destination private limited ಅವರ ಪ್ಯಾಕೇಜಸ್ ಏನೇನಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ನಾವು ಪ್ಯಾಕೇಜಸ್ ಅನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಜೈಪುರನ ನಾವು ರಾಜಸ್ಥಾನದಲ್ಲಿರ್ತಕ್ಕಂತಹ ಜೈಪುರನ ಆಯ್ಕೆ ಮಾಡ್ಕೊಂಡ್ರೆ ಅಲ್ಲಿರ್ತಕ್ಕಂತಹ ಒಂದು ಮರುಭೂಮಿ ಇರ್ಬೋದು ಅಥವಾ ಅಲ್ಲಿರ್ತಕ್ಕಂತಹ ಪಿಂಕ್ ಸಿಟಿ ಅಂತ ಏನ್ ಕರಿತೀವಿ, ಅಲ್ಲಿನ ಒಂದು ಟ್ರೆಡಿಷನ್ ಇರ್ಬೋದು, ಇವೆಲ್ಲ ಕೂಡ ನಮ್ಮ ಸ್ಮರಣೆಯಲ್ಲಿ ಖಂಡಿತವಾಗ್ಲೂ ಕೂಡ ಜೀವನ ಪರ್ಯಂತ ಕೂಡ ಉಳ್ಕೊಳ್ಳುತ್ತೆ. ಇನ್ನು ನಾವು ಪ್ಯಾಕೇಜಸ್ ಅನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ವಾರಣಾಸಿ ನಾವು ಆಯ್ಕೆ ಮಾಡ್ಕೊಂಡ್ರೆ ವಾರಣಾಸಿ ಇರ್ಬೋದು ಅಥವಾ ಬೋಧಗಯ ಇರ್ಬೋದು, ಇವೆರಡೂ ಸ್ಥಳಗಳಲ್ಲೂ ಕೂಡ ನಾವು ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯಗಳು ಇರ್ತಕ್ಕಂತಹ ಒಂದು ಜಾಗ ಈ ವಾರಣಾಸಿ. ವಾರಣಾಸಿ ಪ್ಯಾಕೇಜಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಅದನ್ನ ನಾನು ಮುಂದೆ ಯಾವೆಲ್ಲ ಆ ಒಂದು ವಾರಣಾಸಿಯಲ್ಲಿ ನಾವು ನೋಡ್ಬೋದು, ಆ ಘಾಟ್ಸ್ ಇರ್ಬೋದು ಅಥವಾ ಅಲ್ಲಿನ ಒಂದು ಕಾಶಿ ವಿಶ್ವನಾಥನ ದರ್ಶನ ಇರ್ಬೋದು ಅಥವಾ ಆರತಿ, ಗಂಗಾ ಆರತಿಯ ಒಂದು ದೃಶ್ಯಗಳಿರ್ಬೋದು, ಇವೆಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ತೋರಿಸ್ತಾರೆ. ಖಂಡಿತ ನೀವೇನಾದ್ರೂ ಟ್ರಾವೆಲ್ ಮಾಡ್ಬೇಕು ಅಥವಾ ಒಂದು ಉತ್ತಮವಾದ ಅನುಭವಗಳನ್ನ ಪಡ್ಕೋಬೇಕು ಅಂತ ಇದ್ರೆ ಖಂಡಿತ ನೀವು ಈ ಜಾಗಗಳಿಗೆ ಈ ಪ್ಯಾಕೇಜಸ್ ಮುಖಾಂತರ ಭೇಟಿಯನ್ನ ಕೊಡಬಹುದು. ಈ ಒಂದು C City destination private limited ನವರು ತುಂಬಾನೇ ಆಫರ್ಸ್ ಅನ್ನ ಕೊಡ್ತಾ ಇದ್ದಾರೆ. ತುಂಬಾ ಆ ಒಂದು ಜನಸಾಮಾನ್ಯರಿಗೆ ಕೈ ಎಟುಕುವಂತಹ ಒಂದು ಪ್ಯಾಕೇಜಸ್ ಅನ್ನನ್ನೇ ಕೊಡ್ತಾ ಇದ್ದಾರೆ. ಖಂಡಿತ ನೀವು ಟ್ರೈ ಮಾಡ್ಬೋದು. ಅವ್ರ ವೆಬ್ಸೈಟ್ ಇದೆ, ಹಾಗೇನೆ ಅವ್ರದ್ದು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಹಾಗೆ ಯೂಟ್ಯೂಬ್ ನಲ್ಲೂ ಕೂಡ ಅವರ ಒಂದು ಟ್ರಾವೆಲ್ ಏಜೆನ್ಸಿ ಬಗ್ಗೆ ಅವರು ಪ್ರೊವೈಡ್ ಮಾಡ್ತಾ ಇದಾರೆ, ಏನೇನೆಲ್ಲ ಡೀಟೇಲ್ಸ್ ಇದೆ, ಏನೇನೆಲ್ಲ ಪ್ಯಾಕೇಜಸ್ ಇದೆ ಅಂತ ಕೂಡ ತಾವು ನೋಡಬಹುದು. ಇವತ್ತಿನ ದಿನ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏನೇನೆಲ್ಲ packages CCT destination private limited ಅವರು ಮಾಡ್ತಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಮೊದಲಿಗೆ ರಿವ್ಯೂ ಅನ್ನ ನೋಡೋಣ, ಆ ನಂತರ ಏನೇನೆಲ್ಲ ಪ್ಯಾಕೇಜಸ್ ಇದೆ ಅಂತ ಕೂಡ ನೋಡೋಣ.
So we had a wonderful 2 days with Rishikesh. It was an amazing tour. He was very respectful, very courteous, and very patient with us. He explained everything really well. He took care of all of us, and we've tried everything that we had to in Kashi as well. So thank you very much, Rishikesh.
Thank you, sir. Yes, ma'am. Tell me, please.
It was a brilliant 2 days with you, and all these small, so we are not very great with Hindi, but still you took the effort to try and make us understand. And you're also very spiritual, so you took us to all these places, and we could see that you just give importance, you give more importance to the spirituality aspect of that. So it was very thought-provoking, which means it made us think a bit more. And there are so many lessons which we will take away from here, from what you have explained to us. So thank you so much.
Thank you. Yes, sir, please.
I'll just add to what they said. I think you can travel for maybe 2 months with Rishikesh and he'll still have so much more to say. So yeah, definitely recommend traveling with Rishikesh when you're in Varanasi.
ಸ್ನೇಹಿತರೆ, ಬನ್ನಿ ಈಗ 5 ಸ್ಟಾರ್ ರೇಟಿಂಗ್ ಇರುವಂತಹ ಬೆಸ್ಟ್ ಟ್ರಾವೆಲ್ ಏಜೆನ್ಸಿಯ ಎಕ್ಸ್ಕ್ಲೂಸಿವ್ ಟ್ರಾವೆಲ್ ಪ್ಯಾಕೇಜಸ್ ಅನ್ನ ಪರಿಚಯ ಮಾಡ್ಕೊಡ್ತೀನಿ. C city destination private limited ಯಾವೆಲ್ಲ ಸ್ಥಳಗಳಿಗೆ ಪ್ರವಾಸದ ಪ್ಯಾಕೇಜಸ್ ಅನ್ನ ಕೊಡ್ತಾ ಇದೆ ಅಂದ್ರೆ, ಸಿಂಗಪುರ್ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗೆ ಫೇಮಸ್, ಮಲೇಷ್ಯಾ ಅದೇ ರೀತಿಯಾಗಿ, ಲೇ ಲಡಾಖ್, ಇನ್ನು ಉತ್ತಮ ಪರಿಸರ ನೋಡ್ಬೇಕಂದ್ರೆ ಕೇರಳ, ಚಾರ್ಧಾಮ್, ಡಾರ್ಜಿಲಿಂಗ್, ಗೋವಾ ಬೀಚ್, ಗೋವಾಗೆ ಸಂಬಂಧಪಟ್ಟಂತಹ ಪ್ಯಾಕೇಜಸ್, ಅಲಹಾಬಾದ್, ಪುರಿ, ಅಂಡಮಾನ್, ಕಾಶ್ಮೀರ್, ಜೈಪುರ್, ಲಕ್ನೋ, ಡೆಲ್ಲಿ, ಬೋಧ್ಗಯಾ, ಪಾಟ್ನಾ, Varanasi, Ayodhya, Himachal Pradesh, Dubai, Bali, Thailand, ಹೀಗೆ ಎಲ್ಲ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಡಿಫ್ರೆಂಟ್ ಡಿಫ್ರೆಂಟ್ ಬೆಸ್ಟ್ ಪ್ಯಾಕೇಜಸ್ ಅನ್ನ ಕೊಡ್ತಾ ಇದೆ. ಅದಷ್ಟೇ ಅಲ್ಲ, ಇವರ ಬ್ರಾಂಚಸ್ ಥ್ರೂಔಟ್ ಇಂಡಿಯಾನೇ ಇದೆ. ಈಗ ಬೆಂಗಳೂರಿನಲ್ಲಿಯೂ ಕೂಡ ಇವರ ಬ್ರಾಂಚ್ ಅನ್ನ ಓಪನ್ ಮಾಡಿದ್ದಾರೆ. ಬೆಸ್ಟ್ ಸರ್ವಿಸ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಇನ್ನು ನಾನು ಒಂದು ಉದಾಹರಣೆ ಮೂಲಕ ಕೂಡ ಇವರ ಪ್ಯಾಕೇಜಸ್ ಅಲ್ಲಿ ಒಂದು ಉದಾಹರಣೆಯನ್ನ ತಗೊಂಡು ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ತಗೊಂಡಿರುವಂತಹದ್ದು ವಾರಣಾಸಿ ಪ್ಯಾಕೇಜಸ್ ಬಗ್ಗೆ. ಈಗ ನಾವೇನಾದ್ರೂ ವಾರಣಾಸಿ ಟ್ರಾವೆಲ್ ಅನ್ನ ಮಾಡಬೇಕು, ವಾರಣಾಸಿ ಪ್ಯಾಕೇಜಸ್ ಏನಿದೆ ಅಂತ ನಾವು ನೋಡಿದಾಗ ಡೇ 1 ಇಂದ ಅವರು ಯಾವ ರೀತಿಯಾಗಿ ನಮ್ಗೆ ಸರ್ವಿಸ್ ಅನ್ನ ಕೊಡ್ತಾರೆ ಅದನ್ನ ತಿಳಿಸ್ಕೊಡ್ತೀನಿ. ಡೇ 1 ಪ್ಲಾನ್ ಯಾವ ರೀತಿಯಾಗಿ ಇರುತ್ತೆ ಅಂದ್ರೆ, ಅರೈವಲ್ ಏರ್ಪೋರ್ಟ್ ಇಂದ, ಹಾಗೆ ಅಲ್ಲಿಂದ ಅದಾದ್ಮೇಲೆ ರೈಲ್ವೆ ಸ್ಟೇಷನ್ ಇರ್ಬೋದು, ಅಥವಾ ನಾವು ನಿಲ್ಸೋದಕ್ಕೆ ಅಥವಾ ನಾವು ಸ್ಟೇ ಮಾಡೋದಕ್ಕೆ ಬೇಕಾದಂತಹ ಹೋಟೆಲ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದಾದ ನಂತರ ಹೋಟೆಲ್ ನಲ್ಲಿ ಲಂಚ್, ಬ್ರೇಕ್ಫಾಸ್ಟ್ ಏನೇನಿದೆಯೋ ನಾವು ಯಾವ ಟೈಮ್ಗೆ ರೀಚ್ ಆಗ್ತೀವೋ ಆ ತರ ನೋಡ್ಕೊಂಡು ಅವರು ನಮ್ಗೆ ಪ್ರೊವೈಡ್ ಮಾಡ್ತಾರೆ. ಅದಾದ ನಂತರ ಅಲ್ಲಿಂದ ಟೆಂಪಲ್ ವಿಸಿಟ್ಗೆ ಕರ್ಕೊಂಡು ಹೋಗ್ತಾರೆ. ವಾರಣಾಸಿ ಅಂದಾಗ ನಾವು ಫಸ್ಟ್ ಡೇ 1 ಅಲ್ಲಿ ಪ್ಲಾನ್ ಅರೈವಲ್ ಯಾವ ಯಾವ ಟೈಮ್ಗೆ ಏರ್ಪೋರ್ಟ್ ಅಲ್ಲಿ ನಾವಿರ್ಬೇಕು ಅದೆಲ್ಲ ಕೂಡ ಕೊಡ್ತಾರೆ. ಅದಾದ್ಮೇಲೆ ರೈಲ್ವೆ ಸ್ಟೇಷನ್, ಎಲ್ಲಿ ರೈಲ್ವೆ ಸ್ಟೇಷನ್ ಅವಶ್ಯಕತೆ ಇದೆ ಅದನ್ನ ಕೂಡ ಅವರು ಬೆಸ್ಟ್ ಪ್ಯಾಕೇಜಸ್ ಅಲ್ಲಿನೇ ಕೊಡ್ತಾರೆ. ಅದಾದ್ಮೇಲೆ ನಮ್ಗೆ ಅಲ್ಲಿ ಲೋಕಲ್ ಅಲ್ಲಿ ಇರ್ತಕ್ಕಂತಹ ಟೆಂಪಲ್ ವಿಸಿಟ್ಗೆ ಕರ್ಕೊಂಡು ಹೋಗ್ತಾರೆ. ಇನ್ನು ವಾರಣಾಸಿ ನಾವು ಭೇಟಿ ಕೊಟ್ರೆ, ವಾರಣಾಸಿ ಪ್ಯಾಕೇಜಸ್ ಅನ್ನ ನಾವೇನಾದ್ರೂ ಚೂಸ್ ಮಾಡ್ಕೊಂಡು ಅಲ್ಲಿ ಹೋದ್ರೆ ದುರ್ಗಾ ಟೆಂಪಲ್, ಮಾನಸ್ ಮಂದಿರ, ಘಾಟ್ ದರ್ಶನ. ಉದಾಹರಣೆಗೆ ಘಾಟ್ ದರ್ಶನ ಅಂದಾಗ ನಾವು ವಾರಣಾಸಿಯಲ್ಲಿ ಹಸಿ ಘಾಟ್, ದಶಾಶ್ವಮೇಧ ಘಾಟ್, ಮಣಿಕರ್ಣಿಕಾ ಘಾಟ್, ಕೌಸ್ತಿಲಾ ಕೌಶುವೆ ಘಾಟ್, ಕೇದಾರ್ ಘಾಟ್, ಶಿವಾಲಾ ಘಾಟ್, ಅಹಿಲ್ಯಾಬಾಯ್ ಘಾಟ್, ರಾಣಾ ಮಹಲ್ ಘಾಟ್, ಪಂಚಗಂಗಾ ಘಾಟ್, ಹೀಗೆ ಘಾಟ್ ಕೂಡ ನಮ್ಗೆ ಆ ಪ್ಯಾಕೇಜಸ್ ಅಲ್ಲಿ ಯಾವೆಲ್ಲ ಘಾಟ್ಸ್ ಇದಾವೆ ಅನ್ನೋದ ಕೂಡ ನಮ್ಗೆ ತೋರಿಸ್ತಾರೆ. ಅದಾದ ನಂತರ ಸಂಜೆ ಗಂಗಾ ಆರತಿ. ಅದಾದ ನಂತರ ಡೇ 2 ಅಲ್ಲಿ ವಾರಣಾಸಿ ಎಲ್ಲಿ ನಾವು ನೋಡಬೇಕಾದಂತಹ ಸ್ಥಳಗಳನ್ನ ತೋರಿಸ್ತಾರೆ. ಉದಾಹರಣೆಗೆ ಪ್ರಯಾಗ್ರಾಜ್, ಅಯೋಧ್ಯ, ಕಾಶಿ ವಿಶ್ವನಾಥ ಟೆಂಪಲ್, ತ್ರಿವೇಣಿ ಸಂಗಮ, ಬಡ ಹನುಮಾನ್ ದೇವಾಲಯ, ಅಲೋಪಿ ದೇವಿ ಶಕ್ತಿಪೀಠ. ಅಯೋಧ್ಯ ಅಲ್ಲಿ ನಾವು ಈ ಲೋಕಲ್ ಪ್ಲೇಸಸ್ ಅನ್ನ ನೋಡಿದ್ದಾದ್ಮೇಲೆ ಅಲ್ಲಿ ನೈಟ್ ಸ್ಟೇನ ಮಾಡ್ತಾರೆ. ಅದಾದ ನಂತರ ಡಿನ್ನರ್ ಓವರ್ ನೈಟ್ ಅಲ್ಲೇನೆ ಸ್ಟೇ ಮಾಡ್ತೀವಿ. ಅದಾದ ನಂತರ morning after breakfast Ayodhya sight seeing ಇರುತ್ತೆ. ಉದಾಹರಣೆಗೆ ರಾಮ ಜನ್ಮಭೂಮಿ, ಹನುಮಾನ್ ಗಾರಿ ಮಂದಿರ, ಕನಕ್ ಭವನ್ ಮಂದಿರ್, ಹಾಗೆ ದಶರಥ್ ಮಹಲ್, ಸರಯು ನದಿ, ಲತಾ ಮಂಗೇಶ್ಕರ್ ಚೌಕ್, ಶ್ರೀರಾಮ್ ಮಂದಿರ, ಹೀಗೆ ನಮ್ಗೆ ಲೋಕಲ್ ಸೈಟ್ ಸೀಯಿಂಗ್ ಕೂಡ ಬೆಸ್ಟ್ ಆಗೇನೆ ತೋರಿಸ್ತಾರೆ. ಸ್ನೇಹಿತರೆ, ಅದಷ್ಟೇ ಅಲ್ಲ, ಇವರ ಒಂದು ಟ್ರಾವೆಲ್ ಏಜೆನ್ಸಿ ಅವರು ಕಾರ್ ಬುಕ್ಕಿಂಗ್ ಕೂಡ ಇದೆ. ಇವರಲ್ಲಿ ಹಾಲಿಡೇ ಟೂರ್ ಪ್ಯಾಕೇಜಸ್ ಇದೆ, ಹಾಗೆ ಲಕ್ಸುರಿ ಇವೆಂಟ್ ಪ್ಲಾನಿಂಗ್ ಕೂಡ ಇದೆ, ಕೋಚ್ ಟೂರ್ ಇದೆ, ಕಸ್ಟಮೈಸ್ಡ್ ಟೂರ್ ಕೂಡ ಇದೆ. ಹಾಗೇನೆ ಸ್ನೇಹಿತರೆ, ಇನ್ನು ಈ ಟ್ರಾವೆಲ್ ಏಜೆನ್ಸಿಯನ್ನ ನಾವು ಖಂಡಿತವಾಗಿಯೂ ಕೂಡ ನಂಬಬಹುದು. ಯಾಕೆ ಅಂದ್ರೆ ಇವರ ಒಂದು ರಿಜಿಸ್ಟ್ರೇಷನ್ ಆಫೀಸ್ ಇಂಡಿಯಾ ಮತ್ತು ಅಬ್ರಾಡ್ ನಲ್ಲೂ ಕೂಡ ಇದೆ. ಸ್ನೇಹಿತರೆ, ಕಡೆಯದಾಗಿ the times will fade but the memories will last forever. ಹೌದು ಸ್ನೇಹಿತರೆ, ಪ್ರವಾಸ ಆನಂದದಾಯಕ. ಅದರಲ್ಲೂ ಕುಟುಂಬದೊಂದಿಗೆ ಸ್ನೇಹಿತರೊಂದಿಗೆ ಕೈಗೊಳ್ಳುವಂತಹ ಪ್ರಯಾಣ ಇದೆ ಅಲ್ವಾ, ಅದು ಜೀವನ ಪರ್ಯಂತ ನೆನಪಿನಲ್ಲಿ ಉಳಿಯುತ್ತೆ. ಅದು ಒಂದು ದಿನ ಇರಬಹುದು ಅಥವಾ ಒಂದು ವಾರ ಇರಬಹುದು. ಸ್ನೇಹಿತರೆ, ನಾನೀಗ ಪರಿಚಯ ಮಾಡಿಕೊಟ್ಟಂತಹ ಸಿ ಸಿಟಿ ಡೆಸ್ಟಿನೇಷನ್ ಅವರು ನಮಗೆ ಸುರಕ್ಷತೆಯ ಜೊತೆಗೆ ಹಲವಾರು ವಿಭಿನ್ನ ಸ್ಥಳಗಳಿಗೆ ಭೇಟಿಯನ್ನ ಕೊಟ್ಟು ಉತ್ತಮ ಗೈಡ್ ಅನ್ನ ಕೊಡಿಸಿ, ಹಾಗೆ ಉತ್ತಮ ಹೋಟೆಲ್ ವ್ಯವಸ್ಥೆ, ಆರೋಗ್ಯದಾಯಕ ಊಟಕ್ಕಾಗಿ ಉತ್ತಮ ಹೋಟೆಲ್ ವ್ಯವಸ್ಥೆಯನ್ನ ಕೊಡುವಂತಹ ಟ್ರಾವೆಲ್ ಪ್ಯಾಕೇಜಸ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಕಲೆಕ್ಟಿವ್ ಮೆಮೊರೀಸ್ ಯಾವುದ್ರ ಮುಖಾಂತರ ಅಂದ್ರೆ ಸಿ ಸಿಟಿ ಡೆಸ್ಟಿನೇಷನ್ ಮುಖಾಂತರ. ದೇಶ ಸುತ್ತು ಕೋಶ ಓದು ನಮ್ಮನ್ನ ಪ್ರವಾಸ ಸಾಕಷ್ಟು ಬದಲಾಯಿಸುತ್ತೆ. ಯಾಕೆಂದ್ರೆ ವಿಭಿನ್ನ ಸ್ಥಳಗಳಿಗೆ ಭೇಟಿಯನ್ನ ಕೊಡೋದ್ರಿಂದ ಸಾಕಷ್ಟು ನಾಲೆಡ್ಜ್ ಅಷ್ಟೇ ಅಲ್ಲ, ನಮ್ಗೆ ನಮ್ಮ ಮನಸ್ಸಿಗೆ ಆನಂದವನ್ನ ಕೂಡ ಕೊಡುತ್ತೆ. ಹೀಗೆ ನಾನು ನೋಡಿದಂತಹ ಬೆಸ್ಟ್ ಟ್ರಾವೆಲ್ ಪ್ಯಾಕೇಜಸ್ ನ ಟ್ರಾವೆಲ್ ಪ್ಯಾಕೇಜಸ್ ಏನೇನೆಲ್ಲ ಇದೆ, ಹಾಗೇನೆ ಯಾವೆಲ್ಲ ಸ್ಥಳಗಳಿಗೆ ಇವರು ಪ್ಯಾಕೇಜಸ್ ಅನ್ನ ಕೊಡ್ತಾ ಇದ್ದಾರೆ ಎಲ್ಲವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಕಡೆದಾಗಿ life is short and the world is wide, travel while you can. ಬನ್ನಿ ಸ್ನೇಹಿತರೆ, ಸಿ ಸಿಟಿ ಡೆಸ್ಟಿನೇಷನ್ ಒಂದಿಗೆ ಉತ್ತಮ ಪ್ಯಾಕೇಜಸ್ ನೊಂದಿಗೆ ವರ್ಲ್ಡ್ ಟೂರ್ ಅಥವಾ ಭಾರತದ ವಿವಿಧ ಸ್ಥಳಗಳಿಗೆ ಭೇಟಿ ಕೊಡುವುದರ ಮೂಲಕ ನಮ್ಮ ನಾಲೆಡ್ಜಿನ ಜೊತೆಗೆ ಬೆಸ್ಟ್ ಮೆಮೊರೀಸ್ ಅನ್ನು ಕೂಡ ಕ್ಯಾರಿ ಮಾಡೋಣ. ಇನ್ನು ಸ್ನೇಹಿತರೆ, ನೀವೇನಾದ್ರೂ C City destination travel packages ಎಲ್ಲೇನಾದ್ರೂ ಟೂರ್ ಮಾಡಿದ್ರೆ ಅಥವಾ ಪ್ರವಾಸವನ್ನ ಕೈಗೊಂಡಿದ್ರೆ ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಅನುಭವಗಳನ್ನು ಕೂಡ ಶೇರ್ ಮಾಡಿ. ಯಾರೆಲ್ಲ ವಿಡಿಯೋವನ್ನ ನೋಡ್ತಾ ಇದ್ದಾರೆ ಅವರಿಗೆ ಮತ್ತಷ್ಟು ಐಡಿಯಾಸ್ ಅಥವಾ ವಿಷಯಗಳು ಕೂಡ ತಿಳಿದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಈ ಒಂದು ವಿಡಿಯೋವನ್ನ ಮಾಡ್ತಾ ನಾನು ಸಾಕಷ್ಟು ಸಿ ಸಿಟಿ ಡೆಸ್ಟಿನೇಷನ್ ಅವರ ಪ್ಯಾಕೇಜಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ತಿಳಿಸ್ಕೊಳ್ಳೋದಿದೆ, ಆದ್ರೆ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಟ್ರಾವೆಲ್ ಪ್ಯಾಕೇಜಸ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಂದಿಗೆ ನನ್ನ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ದೇಶ ಸುತ್ತಿ ಕೋಶ ಓದಿ, ಹಾಗೆ life is short and the world is wide, travel while you can ಅಂತ ಹೇಳ್ತಾ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. Thank you, take care, bye bye.